ಗ್ರೌಂಡ್ ಇವೆಂಟ್ ಮಾಡಿದ ದಿವಸನೂ ಮಳೆ, ಪ್ರತಿಯೊಂದು ಮಳೆ. ಕ್ರೀಡಾ ಸಮಿತಿ ಅಂದರೆ ಈ ದಸರಾಕ್ಕೆ ಸಂಬಂಧಪಟ್ಟಿದ್ದು.
ಮಳೆ ಜೊತೆಗೆ ಬೇಕಾದಂಥ ವ್ಯವಸ್ಥೆಗಳು ಕೂಡ ಅಷ್ಟು ನೀಟಾಗಿ ಆದಂಗೆ ನಂಗೆ ಕಾಣ್ತಾ ಇಲ್ಲ.
ಈಗ ನಮಗೆ ವ್ಯವಸ್ಥೆ ಇಲ್ಲ ನೋಡಿ.
ಕ್ರೀಡಾಕೂಟಕ್ಕೆ ಅಂತ ಹೇಳಿ ಅದರದ್ದೇ ಆದಂತಹ ಒಂದು ಪ್ರೋತ್ಸಾಹ ನೀಡುವಂತಹ ವರ್ಗ ಇದೆ, ಪಾಲ್ಗೊಳ್ಳುವಂಥ ಆಟಗಾರರ ಸಮೂಹ ಇದೆ. ಅವ್ರಿಗೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಕೇವಲ ಒಂದು ಕಾಟಾಚಾರದ ಕಾರ್ಯಕ್ರಮ ಆಗಬಾರ್ದು ಅಂತ. ವೀಕ್ಷಕರೇ ನಮಸ್ಕಾರ. ಈ ಸಲ ಮಡಿಕೇರಿಯ ದಸರಾ ನನ್ನ ಪ್ರಕಾರ ಇದು ಮಳೆಗೆ ತೊಯ್ದು ಹೋಗುವ ರೀತಿಯಲ್ಲಿ ಕಾಣ್ತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವೇದಿಕೆ ಕಾರ್ಯಕ್ರಮಗಳು ಪರವಾಗಿಲ್ಲ, ಯಾಕೆಂತಂದ್ರೆ ಸಭಾಂಗಣ ಇದೆ, ವೇದಿಕೆ ಇದೆ, ಮಳೆಯಿಂದ ಪ್ರೊಟೆಕ್ಷನ್ ಇದೆ. ಆದರೆ ನನಗೆ ಒಂದು ರೀತಿಯಲ್ಲಿ ಮರಕೋಟಿದೆ ಅಂತ ಹೇಳಿದ್ರೆ ಪಾಪ ಹುಡುಗರು ಇಲ್ಲಿ ನನ್ನ ಹಿಂದೆ ಆಡ್ತಾ ಇದ್ದಾರೆ. ಜೊತೆಗೆ ಅದರ ಸಪೋರ್ಟಿವ್ ವಿಜುವಲ್ಸ್ ನಿಮಗೆ ತೋರಿಸ್ತೀನಿ. ಕ್ರೀಡಾ ಸಮಿತಿ ವತಿಯಿಂದ ಬೇರೆ ಬೇರೆ ಇವೆಂಟ್ಗಳನ್ನ ಮಾಡಿದ್ದಾರೆ. ಅವರ ಕಷ್ಟ, ಅವ್ರು ಪಡ್ತಿರೋಂಥ ಪಾಡನ್ನ ಮಾತ್ರ ನೋಡೋದಕ್ಕಾಗ್ತಾ ಇಲ್ಲ. ಒಂದು ರೀತಿಯಲ್ಲಿ ಸಂಪೂರ್ಣ ಮಳೆಯಲ್ಲೇ ಎಲ್ಲ ಇವೆಂಟನ್ನು ಮಾಡಬೇಕಾದಂತಹ ಪರಿಸ್ಥಿತಿ. ಕೆಲವೊಂದು ಇವೆಂಟ್ಗಳನ್ನ ಸ್ಟಾಪ್ ಕೂಡ ಮಾಡಬೇಕಾದಂತಹ ಅನಿವಾರ್ಯತೆ ಬಂದೋದಾಗಿದೆ. ಬಹಳ ಉತ್ಸಾಹದಿಂದ ಜಿಲ್ಲೆಯ ಬೇರೆ ಬೇರೆ ಕಡೆಗಳಿಂದ ಕ್ರೀಡಾಪಟುಗಳು ಈ ದಸರಾ ಕ್ರೀಡಾಕೂಟಕ್ಕೆ ಕಾಯ್ತಾ ಇರ್ತಾರೆ. ಆದ್ರೆ ದುರಂತ ಅಂದ್ರೆ ಈ ಬಾರಿ ಮಳೆ ಜೊತೆಗೆ ಬೇಕಾದಂಥ ವ್ಯವಸ್ಥೆಗಳು ಕೂಡ ಅಷ್ಟು ನೀಟಾಗಿ ಆದಂಗೆ ನಂಗೆ ಕಾಣ್ತಾ ಇಲ್ಲ. ಗಾಂಧಿ ಮೈದಾನದ ಸಭಾಂಗಣ ಏನಿದೆ ಅದರ ಎದುರು ಬದಿಯಲ್ಲಿ ಸದ್ಯಕ್ಕೆ ಎಮ್ಸ್ಯಾಂಡ್ ಅನ್ನು ಹಾಕಿ, ಮೊದಲೆಲ್ಲ ಹೆಸರು ಕೊಂಪೆ ಆಗಿತ್ತು, ಎಮ್ಸ್ಯಾಂಡ್ ಅನ್ನು ಹಾಕಿ ತಾತ್ಕಾಲಿಕವಾಗಿ ವಾಲಿಬಾಲ್ ಕೋರ್ಟ್ ಅನ್ನ ಮಾಡಿ ವಾಲಿಬಾಲ್ ಆಡ್ತಾ ಇದ್ದಾರೆ. ಇವೆಂಟ್ ಬಗ್ಗೆ ಮಾತಾಡ್ತಿದ್ದೀನಿ, ಇವರು ಪಡ್ತಿರುವ ಕಷ್ಟದ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಕ್ರೀಡಾ ಸಮಿತಿ ಅಧ್ಯಕ್ಷರಾದಂಥ ಪ್ರದೀಪ್ ಕರ್ಕೆರ ಇದ್ದಾರೆ. ಕರ್ಕೆರ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀವಿ. ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೂ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಈ ಸಲ ನಾವು ಕ್ರೀಡೆಯನ್ನು 22 ತಾರೀಕಿನಿಂದಲೇ ಮ್ಯಾರಥಾನ್ ಶುರು ಮಾಡಿದ್ವಿ.
ಶುರು ಮಾಡಿದ್ರಿ.
ಶುರು ಮಾಡಿದ ದಿವಸನೇ ನಮಗೆ ಮಳೆಯದು ಭಾರಿ ತೊಂದರೆ ಇರೋದ್ರಿಂದ ಈ ಸಲ ಅದಾಗಿದ್ಮೇಲೆ ಫುಟ್ಬಾಲ್ ಆಗಿರ್ಬೋದು, ಫುಟ್ಬಾಲು ಮಳೆಯಲ್ಲಿ ಒಂದು 500-600 ಜನ ಸೇರಿದರು. ಸ್ಕೂಲ್ ಟೀಮ್ ಒಂದು 20 ಟೀಮ್ ಬಂದಿತ್ತು, ಓಪನ್ ಟೀಮ್ ಒಂದು 18 ಟೀಮ್ ಬಂದಿತ್ತು. ಆದರೂ ಯಾವ ಕಾರಣದಿಂದ ನಾವು ಈ ಕ್ರೀಡೆಯನ್ನು ರದ್ದು ಮಾಡಿಲ್ಲ. ಯಾಕೆಂದರೆ ಹುಮ್ಮಸ್ಸಿಂದ ಆಡಲು ಆ ಮಕ್ಕಳು ಎಲ್ಲ ಬಂದಿರೋದು, ಕಾಯುವಂಥವ್ರು ಇದ್ದಾರೆ ಸುಮಾರು.
ದಸರಾ ಕ್ರೀಡಾಕೂಟಕ್ಕಾಗಿ ಕಾಯುವಂತವ್ರು ಇರ್ತಾರೆ.
ಈಗ ನಾವು ಮೊನ್ನೆ ಗ್ರೌಂಡ್ ಇವೆಂಟ್ ಮಾಡಿದ ದಿವಸನೂ ಮಳೆ, ಪ್ರತಿಯೊಂದು ಮಳೆ. ಇವತ್ತು ನೋಡಿ, ಇವತ್ತು ವಾಲಿಬಾಲ್ ನಡೆಸ್ತಾ ಇದೀವಿ. ಬೆಳಗ್ಗೆಯಿಂದನೇ ಮಳೆ ಬರ್ತಾ ಉಂಟು. ನಾವು ಏನು ಮಾಡೋದು, ಅವ್ರನ್ನ ಬಿಡೋಗಿಲ್ಲ, ಅವರು ಹೋಗೋಗಿಲ್ಲ, ನಾವು ಕ್ರೀಡೆಯನ್ನು ಮುಂದುವರ್ಸೋಗೂ ಇಲ್ಲ, ಆ ಥರ ಆಗಿದೆ.
ಹೌದು,
ಈಗ ನಾಳೆ ಒಂದು 28ನೇ ತಾರೀಕು ಕಬಡ್ಡಿಯನ್ನು ಒಂದು ಇದು ಮಾಡಿದ್ದೀವಿ, ಆಯೋಜಿಸಿದ್ದೀವಿ.
ಅದಕ್ಕೆ ವ್ಯವಸ್ಥೆ ಹೇಗಿದೆ?
ಅದು ಈಗ ವ್ಯವಸ್ಥೆ ಆಗಿಲ್ಲ. ಈ ಥರ ಇದ್ರೆ ಹೇಗೆ ಆಡಿಸೋದು, ಅದನ್ನ ಈಗ ಮುಂದೂಡಬೇಕು ಅಂತೇಳಿ ಎಲ್ಲ ಸೇರಿ ನಮ್ಮ ಕ್ರೀಡಾ ಸಮಿತಿಯವರು ಇವತ್ತೊಂದು ಮಧ್ಯಾಹ್ನ ಒಂದು 2 ಗಂಟೆ ಒಳಗೆ ಒಂದು ಮೀಟಿಂಗನ್ನು ಮಾಡಿ ಅದನ್ನ ಏನು ಮಾಡಬೇಕು ಅಂತ ಆಲೋಚನೆ ಮಾಡುವಂಗೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಈಗ ಬೆಂಗಳೂರು, ಮೈಸೂರಿಂದೆಲ್ಲ ಹೊರಟು ಬಿಟ್ಟಿದ್ದಾರೆ ಕಬಡ್ಡಿ ಟೀಮ್ ಅವರು. ಈಗ ಅವ್ರನ್ನ ಬಂದು ನಿರಾಸೆ ಮಾಡಬಾರ್ದಲ್ಲ ನಾವು. ಈಗ ನಮಗೆ ವ್ಯವಸ್ಥೆ ಇಲ್ಲ ನೋಡಿ ಕಬಡ್ಡಿ ಆಡೋಕ್ಕೆ, ಅದೆಲ್ಲ ಈ ಮಂಟಪದೊಳಗೆ ವ್ಯವಸ್ಥೆ ಮಾಡಿ ಕೊಟ್ಟರೆ ನಾವು ಏನೋ ಒಂದು ಕ್ರೀಡಾ ಸಮಿತಿ ಅಂದರೆ ಈ ದಸರಾಕ್ಕೆ ಸಂಬಂಧಪಟ್ಟಿದ್ದು.
ಈ ಕ್ರೀಡಾ ಸಮಿತಿಯವರಿಗೆ ಒಂದು ಮೈನ್, ಯಾಕಂದ್ರೆ ಮುಖ್ಯವಾದ ಭಾಗನೇ ಇದು.
ಒಂದು ಭಾಗ ದಸರಾದು ಹೌದು.
ಈಗ ಇವ್ರು ನಮಗೆ ವ್ಯವಸ್ಥೆ ಮಾಡಿಕೊಟ್ರೆ ಇಲ್ಲೇ ಆಡಿಸಿದ್ರೆ ನಮಗೆ ಒಂದು ಕ್ರೀಡಾಪಟುಗಳಿಗೆ ಒಂದು ಸಂತೋಷ ಆಯ್ತದಲ್ಲ. ಈ ಕ್ರೀಡೆ ಅನ್ನೋದ್ರಿಂದನೇ ಇವತ್ತು ಒಂದು ಸಮಿತಿ
ಅಲ್ಲ, ಪ್ರತಿ ವರ್ಷ ನೀವು ಒಳಗೇನೆ ಮಾಡ್ತಾ ಇದ್ರಲ್ಲ, ಈ ಸಲ
ಒಳಗೆ ಒಳಗೆ ಯಾವಾಗಲೂ ನಮಗೆ ಅವಕಾಶ ಕೊಡ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಆ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮ ಇದೆ, ನಾಳೆ ಮಹಿಳೆ ದಸರಾ, ಆ ಜನ ಸೇರ್ತಾರೆ, ಆ ಥರ ಆಗ್ಬಿಟ್ಟು ಇಲ್ಲಿ ಆಗೋದಿಲ್ಲ.
ಕಂಟಿನ್ಯೂ ಕಾರ್ಯಕ್ರಮ ಇದೆ, ಮಹಿಳಾ ದಸರಾ, ಮಕ್ಕಳ ದಸರಾ,
ಇದು ಕ್ರೀಡಾ ಸಮಿತಿ ದಸರಾದ ಒಂದು ಮೈನ್ ಅಂಗ ಆಗಿರೋದ್ರಿಂದ ಅವರೊಂದು ಕ್ರೀಡೆ ಇದನ್ನ ವ್ಯವಸ್ಥೆ ಮಾಡಿ ಕೊಡಬೇಕು.
ಪ್ರತ್ಯೇಕವಾಗಿ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ನಮಗೆ
ಈ ಥರ ಆದರೆ ಪ್ರಾಬ್ಲಮ್ ನೋಡಿ, ಈಗ ಎಷ್ಟು ಜನ ಬಂದು ಸೇರಿದ್ದಾರೆ ನೋಡಿ, ಈ ಮಳೆಯಲ್ಲಿ ಸಮೇತ ಆಡ್ತಾ ಇದ್ದಾರೆ ಅಲ್ವಾ, ಅವರಿಗೊಂದು ಹುಮ್ಮಸ್ಸಲ್ವಾ. ಈಗ ಹಾಗೆ ನಾವು ಮುಂದಿನ ವರ್ಷ ಆದರೂ ನಮಗೆ ನಾವು ದಸರಾ ಸಮಿತಿಯವ್ರನ್ನ ಏನು ಕೇಳ್ಕೊಳ್ಳೋದಂದ್ರೆ, ಸ್ವಲ್ಪ ಈ ಮಳೆ ಇರುವ ಕಾರಣ ಈ ಕ್ರೀಡೆಯನ್ನು ಸ್ವಲ್ಪ ನಡೆಸೋಕ್ಕೆ ಇದರೊಳಗೆ ಒಂದು ಅವಕಾಶ ಮಾಡಿಕೊಡಿ ಅಂತ.
ಅವಕಾಶ.
ಮತ್ತು ಪ್ರೆಸ್ ಕ್ಲಬ್ ಅವರಿಗೆ TT, carrom board, chess ಎಲ್ಲ ಪ್ರೆಸ್ ಕ್ಲಬ್ಬಲ್ಲೇ ಇಟ್ಟಿದ್ದೀವಿ.
ಇಂಡೋರ್ದು ಪರವಾಗಿಲ್ಲ, ಹೆಂಗೆ ನೋಡ್ದು ಹೋಗ್ಬಿಡುತ್ತೆ.
ಹೌದು, ಇಂಡೋರ್ದು ಈಗ ನಮ್ಮದು ಬಿಡಿ, ಈಗ ಔಟ್ಡೋರ್ದು ನಾಳೆ ಕಬಡ್ಡಿ ಒಂದಿರೋದು, ಕಬಡ್ಡಿ ಮ್ಯಾಚ್ ಇರೋದು. ಅದನ್ನೀಗ ನಾವು ಮುಂದೂಡಲು ಎಲ್ಲ ನಮ್ಮ ಟೀಮ್ ಅವ್ರು ಮಾತಾಡ್ಬಿಟ್ಟು ಮುಂದೂಡಬೇಕು ಅಂತ ಜ್ಞಾನ ಮಾಡ್ತೀವಿ. ಯಾಕಂದ್ರೆ ಈ ಥರ ಇದ್ರೆ ಯಾವ ಕಾರಣಕ್ಕೂ ನಡ್ಸೋಕ್ಕಾಗಿಲ್ಲ, ಆಯ್ತಾ?
ಹೌದು, ಒಂದು ರೀತಿ ಸಂಪೂರ್ಣ ನಿಮಗೆ ಒಂದು ಅಲ್ಲಿ ಬೇಕಾದಂತ ವ್ಯವಸ್ಥೆ ಕೋರ್ಟ್ ನೀಟಾಗಿದೆ.
ಕೋರ್ಟ್ ನೀಟ್ ನಮ್ಮ ನಗರಸಭೆ ಸದಸ್ಯರಾದವರು ಅರುಣ್ ಕುಮಾರ್ ಆಗಿರ್ಬೋದು, ನಮ್ಮ ರಾಜೇಶ್ ಯಲ್ಲಪ್ಪ ಅವರೆಲ್ಲ ನಿನ್ನೆ ಸೇರಿ ನಮಗೆ ಒಂದು ಕ್ರೀಡೆ ಮಳೆ, ಹೌದೌದೌದು, ಆದ್ರೆ ಅಷ್ಟು ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ.
ಆದ್ರೆ ಮಳೆ ಬಂದಾಗ, ಹೌದು, ಆದ್ರೂ ಮಳೆ ಬಂದಾಗ ನಿಮಗೆ ಮೇಲಿಂದ ನೀರು ಬರುತ್ತೆ, ಆಡಿದಾಗ ಬಹಳ ರಿಸ್ಕ್ ಅನ್ಸುತ್ತೆ.
ಆದ್ರೆ ನಾವು ಹೇಳೋದು ಮುಂದಿನ ದಿವಸ ನಮಗೆ ಒಂದು ಇದರೊಳಗೆ ಒಂದು ವ್ಯವಸ್ಥೆ ಮಾಡಿ ಕೊಡಿ ಅಂತ, ಯಾವುದು ಕಬಡ್ಡಿ ಮತ್ತು ವಾಲಿಬಾಲ್ ನಡ್ಸೋಕ್ಕೆ ಮಾತ್ರ.
ನಿಮಗೆ ಇಲ್ಲೇ ಬೇಕು ಅಂದ್ರೆ ಬೇರೆ ಕಡೆ ಎಲ್ಲಾರು ಒಂದು ಒಳ್ಳೆ ವ್ಯವಸ್ಥೆ ಸಿಕ್ಕಿದ್ರು ಜನ ಬರ್ಲಿಕ್ಕೆ.
ಆದ್ರೆ ಇಲ್ಲಿ ಆದ್ರೆ ಜನ ಬರೋಕ್ಕೆ ಒಂದು ಮುಖ್ಯವಾದ ಒಂದು ಜಾಗ ಅಲ್ವಾ, ವಿಶಾಲ ಜಾಗ.
ಹೌದು, ವಿಶಾಲ ಜಾಗ ಇದೆ.
ಈಗ ನಾವು ಮ್ಯಾನ್ಸ್ ಕಂಪನಿ ನಡೆಸಿದ್ರೆ ಮಳೆ ಇರದ ಕಾರಣದಿಂದ ದೂರ ದೂರದಿಂದ ಬರುವುದಿಲ್ಲ.
ಹೌದು
ಯಾಕಂದ್ರೆ ಕ್ರೀಡೆ ಈ ದಸರಾ ಕ್ರೀಡಾ ಸಮಿತಿ ಆಗಿದ್ರೆ ಇಲ್ಲೇ ಒಂದೆರಡು ಕಾರ್ಯಕ್ರಮ ಮಡಗಿದ್ರೆ ಜನರಿಗೆ ಗೊತ್ತಾಯ್ತದೆ ಅಲ್ವಾ.
ಹೌದು, ನಾವು ನೋಡ್ತಾ ಇರ್ಬೋದು, ಸಾಕಷ್ಟು ನೋಡ್ಲಿಕ್ಕೆ ಸಾಕಷ್ಟು ಮಂದಿ ಬಂದಿದ್ದಾರೆ.
ಹಾಗೆ
ಆಗ್ಲೇ ನಾನು ನೋಡ್ತಾ ಇದ್ದಂಗೆ ಸುಮಾರು ಮಂದಿ ವಾಪಸ್ ಹೋಗ್ಬಿಟ್ರು ಮಳೆ ಬರೋ.
ವಾಪಸ್ ಹೋಗಿದ್ದಾರೆ, ಮಳೆ ಬಂದು ನಿಲ್ಲಕ್ಕೆ ಆದ ಒಂದು ವ್ಯವಸ್ಥೆ ಇಲ್ವಲ್ಲ.
ಹೌದು
ಈಗ ನೋಡಿ ಇವತ್ತು ಏನು ಕಾರ್ಯಕ್ರಮ ಈಗ ಆಗೋದು ಲೇಟ್, ಇವತ್ತು ನಾವು ನಿಜವಾಗ್ಲೂ ಅಲ್ಲೇ ಮಾಡ್ಬೋಯ್ತು ಈ ಲೆಕ್ಕ ನೋಡಿದ್ರೆ,
ಹೌದು, ಇವತ್ತು ಯುವ ದಸರಾದ ಪ್ರಯುಕ್ತ ಒಂದು ಕಾರ್ಯಕ್ರಮ ಮಾಡಿದ್ರು, ಬಟ್ ಅದು ಕೂಡ ನೀಟಾಗಿ ಆಗ್ಲಿಲ್ಲ.
ಅದು ಕೂಡ ನೀಟಾಗಿಲ್ಲ.
ಅಲ್ಲೇ ಒಂದು ಅವಕಾಶ ಸಿಕ್ಕಿದ್ರೆ ಅವ್ರೇನೋ ಮಾಡ್ಕೊಳ್ತಾ ಇದ್ರು.
ಯಾವುದು ಮಳೆಯಲ್ಲಿ ನೋಡ್ತಿರಲ್ಲ ನೀವು, ಕೆಸರು, ಜನಗಳೇ ಎಲ್ಲಿ ಬರೋದು.
ನಮ್ ರಿಕ್ವೆಸ್ಟ್ ಅಷ್ಟೇ, ಯಾಕಂದ್ರೆ ಕ್ರೀಡಾಕೂಟ ಅಂತ ಹೇಳಿದ್ರೆ ಜಿಲ್ಲೆ ಬೇರೆ ಬೇರೆ ಕಡೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ಅಭಿಮಾನಿ ವರ್ಗ ಅದು ಬೇರೆ ಇದೆ, ಕ್ರೀಡಾಕೂಟಕ್ಕೆ ಅಂತ ಹೇಳಿ ಅದರದ್ದೇ ಆದಂತಹ ಒಂದು ಪ್ರೋತ್ಸಾಹ ನೀಡುವಂತ ವರ್ಗ ಇದೆ, ಪಾಲ್ಗೊಳ್ಳುವಂತ ಆಟಗಾರರ ಸಮೂಹ ಇದೆ.
ಹೌದು
ಅವ್ರಿಗೂ ಬೇಕಾದಂತಹ ಒಂದು ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ, ಕೇವಲ ಒಂದು ಕಾಟಾಚಾರದ ಕಾರ್ಯಕ್ರಮ ಆಗಬಾರ್ದು ಅಂತ. ಯಾಕಂದ್ರೆ ಸರ್ಕಾರದ ವತಿಯಿಂದ ನಡೆಯುವಂಥದ್ದು ಜನೋತ್ಸವ ದಸರಾ ಅಂದಾಕ್ಷಣ ಏನೋ ನಿರೀಕ್ಷೆ ಇಟ್ಕೊಂಡು ಬರ್ತಾರೆ, ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಸೇರಿ ಆಡುವಂತಹ, ಕೂಡಿ ಸಂಭ್ರಮಿಸುವಂತಹ ಒಂದು ಸಂಭ್ರಮ ಅಂತ ಹೇಳಿ ಬರ್ತಾರೆ.
ಹೌದು,
ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನು ಒಂದು ಅಚ್ಚುಕಟ್ಟಾಗಿ ಮಾಡಿಕೊಟ್ರೆ ಬಹುಶಃ ಈ ವರ್ಷ ಅಂತ ಅದು ಸಾಧ್ಯ ಆಗ್ಲಿಕ್ಕಿಲ್ಲ, ಮುಂದಿನ ವರ್ಷಕ್ಕಾದ್ರೂ ಅದನ್ನ ಸಂಬಂಧಪಟ್ಟವರು ಪರಿಗಣಿಸಿದ್ರೆ.
ಮಾಡಿ ಇನ್ನಾಗೋದಿಲ್ಲ. ನಾವೀಗ ಸತತವಾಗಿ 3ನೇ ವರ್ಷ ಕ್ರೀಡಾ ಸಮಿತಿ ಅಧ್ಯಕ್ಷ ಆಗಿದ್ದೀನಿ. ಮೊದಲನೇ ಸಲ ನಾವು ಶುರು ಮಾಡಿದಾಗ ಕ್ರೀಡಾ ಸಮಿತಿ ಅಧ್ಯಕ್ಷ ಆಗಿ ನಾವು ತೆಗೆದುಕೊಂಡಾಗ ಆಗ ಏನು ಜನ ಅದರ 4 ಪಟ್ಟು ಈಗ ಜನ ಬರ್ತಿದ್ದಾರೆ. ಮತ್ತು ಇನ್ನೊಂದು ಹೆಚ್ಚು ಏನು ಅನ್ಬೇಕು ಅಂತ ಹೇಳಿದ್ರೆ, ನಮ್ಮ ಕ್ರೀಡಾ ಸಮಿತಿಯ ಸರ್ವ ಸದಸ್ಯರುಗಳಿದಾರಲ್ಲ, ಅವರು ಒಂದು ಹೇಗೆ ಹೇಳ್ಬೇಕು ಅವ್ರನ್ನ ಅಂತ, ಒಂದು ಆನೆಯ ಬಲ ಅವರು ನಮಗೆ.
ಹೌದು, ನೀವು ಅವರ ಸಹಕಾರ ಪ್ರೋತ್ಸಾಹ ಇರೋದೇ ನಿಮಗೆ ಇದನ್ನ.
ಅವರ ಸಹಕಾರದಿಂದ ನಾನು ಇವತ್ತು ಅಧ್ಯಕ್ಷ ಆಗಿ ಇಲ್ಲಿ ಎಲ್ಲರ ಮುಂದೆ
ಒಂದ್ ವೇಳೆ ಮಳೆ ಬರ್ತಾ ಇದೆ, ಕೆಸರಿದೆ, ನಾ ಬರೋದಿಲ್ಲ ಮತ್ತೆ ಅವ್ರು ಹಿಂದೆ ಹೋಗ್ಬಿಟ್ರೆ ಒಂಟಿ ಸಲಗದ ಓಡಾಟ ನಿಂದಾಗುತ್ತೆ ಕತೆ.
ಯಾರು ಹೇಳೋದಿಲ್ಲ ನೋಡಿ, ಎಲ್ಲ ಕಾರು ಅಲ್ಲಿ ಇಲ್ಲಿ ಎಲ್ಲ ನಮ್ಮ. ಹೌದು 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 ಹೌದು. ಯಾಕೆಂದ್ರೆ ಒಂದು ಆನೆ ಬಲ ನಮ್ಮ ಸರ್ವ ಸದಸ್ಯರು. ಅವರಿಗೆ ನಾನು ಫಸ್ಟಾಗಿ ಏನು ಹೇಳ್ತೀನಿ ಅಂದ್ರೆ ಅವರಿಗೆ thanks ಹೇಳ್ತೀನಿ. ನನ್ನ ಜೊತೆಲಿರುವ ಕ್ರೀಡಾ ಸಮಿತಿಯ ಸದಸ್ಯರುಗಳಿಗೆ ಮೊದಲನೇದಾಗಿ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ನನಗೂ ಅದೇ ಅನ್ಸಿದ್ದು ವೀಕ್ಷಕ. ನಾಳೆ ಯುವ ದಸರಾದ ಬೈಕ್ ಏನು ಕಾರ್ಯಕ್ರಮ ಇದೆ ಅಂತ ಅಲ್ಲಿಗೆ ಬಂದಾಕ್ಷಣ ಇಲ್ಲಿ ನೋಡಿದೆ. ಆ ನೋಡಿದಾಗ ಅವ್ರು ಒಂದಿಬ್ರು ಸೇರ್ಕೊಂಡು ಈ ರೀತಿ ಇವೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮಾಡಕ್ಕೆ ಆಗೋದಿಲ್ಲ.
ಯಾಕಂದ್ರೆ ಇಷ್ಟು ಮಳೆ ಬಂದಾಗ ಯಾರಾದ್ರು ಕೈ ಕೊಟ್ಟು ಹೋಗಿದ್ದಿದ್ರೆ ಅಧ್ಯಕ್ಷ ಅಥವಾ ಕಾರ್ಯದರ್ಶಿ ಇನ್ಯಾರೋ ಒಂದು 4 ಜನ ಕೂತು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
4 ಜನ ಕೂತು ಮಾಡುವಂತ ಒಂದು ಕ್ರೀಡೆ ಅಲ್ಲ ಇದು ಅಲ್ವಾ?
ಹೌದು, ಎಲ್ಲರ ಸಹಕಾರ ಆಗ್ತಾ ಇದೆ. ಹಾಗಾಗಿ ಇದನ್ನ ದಸರಾ ಸಮಿತಿಯವರು, ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಬೇಕು. ಶಾಸಕರು ಕೂಡ ಎಲ್ಲ ಇವೆಂಟ್ಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ತಾ ಇದ್ದಾರೆ. ಇದನ್ನು ಕೂಡ ತಮ್ಮ ದಸರಾದೇ ಭಾಗ ಅಂತ ಪರಿಗಣಿಸಿದ್ರೆ ಬಹುಶಃ ಮುಂದಿನ ವರ್ಷದಿಂದ ಒಂದು ಅಚ್ಚುಕಟ್ಟಾದ ವ್ಯವಸ್ಥೆ ಆಗ್ಬೋದು.
ಆಚೆಕಟ್ಟು.
ಕ್ರೀಡೆಗಳಿಗೆ ಪ್ರೋತ್ಸಾಹ, ಕ್ರೀಡಾ ಚಟುವಟಿಕೆಗಳಿಗೆ, ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಮಡಿಕೇರಿ ದಸರಾದ ಕ್ರೀಡಾಕೂಟ ಕೂಡ ಒಂದು ಮಾದರಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಬೇಕಾದಂಥ ವ್ಯವಸ್ಥೆಯನ್ನ ಮಾಡಿ ಕೊಡ್ಲಿ ಅನ್ನುವಂಥ ಬೇಡಿಕೆ, ಆಗ್ರಹ ನಮ್ಮ ಕಡೆಯಿಂದ. Thank you ಮಾತಾಡಿದ್ದಕ್ಕಾಗಿ. ನಿಮಗೂ ಕೂಡ ದಸರಾದ ಶುಭಾಶಯಗಳು.
Thank you sir,
ಮಳೆಯಲ್ಲೇ ಮಾಡ್ತಾ ಇದ್ರಿ, ಆಗ್ಲಿ, ನೀಟಾಗಿ ಆಗ್ಲಿ ಅಂತ.
thank you sir.
Thank you. ನಮ್ಮ ಕಂಟೆಂಟ್ ನೋಡ್ತಾ ಇರಿ. ಮುಂದೆ ಮತ್ತೊಂದು ಕಂಟೆಂಟ್ನಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್.